ಹಾಸನದಲ್ಲಿ ಕಾಂಗ್ರೆಸ್ ಭರ್ಜರಿ ಸಮಾವೇಶ. ಇತ್ತ ಕಾಫಿನಾಡಲ್ಲಿ ಬಸ್ ಇಲ್ಲದೆ ಪ್ರಯಾಣಿಕರ ಪರದಾಟ. ಜನಶಕ್ತಿ ಸಮಾವೇಶಕ್ಕೆ ಚಿಕ್ಕಮಗಳೂರಿನಿಂದ 80ಕ್ಕೂ ಹೆಚ್ಚು ಬಸ್ಗಳ ಬಳಕೆ. ಬೆಳಗ್ಗೆಯಿಂದಲೂ ಬಸ್ ಇಲ್ಲದೆ ಪರದಾಡಿದ ಪ್ರಯಾಣಿಕರು. ಸಂಜೆ ಬಸ್ ಇಲ್ಲದೆ ಮನೆಗೆ ತೆರಳಲು ಹರಸಾಹಸ ಪಟ್ಟ ವಿದ್ಯಾರ್ಥಿಗಳು. ಅಧಿಕಾರಿಗಳ ನಡೆಗೆ ರೊಚ್ಚಿಗೆದ್ದ ವಿದ್ಯಾರ್ಥಿಗಳು. ಎಬಿವಿಪಿ ನೇತೃತ್ವದಲ್ಲಿ ಚಿಕ್ಕಮಗಳೂರು ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ. ಹಾಸನದಲ್ಲಿ ಇಂದು ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಭರ್ಜರಿ ಜನಕಲ್ಯಾಣ ಸಮಾವೇಶ ಯಶಸ್ವಿಯಾಗಿ ನಡೆದಿದೆ. ಆದರೆ ಚಿಕ್ಕಮಗಳೂರಿನಿಂದ 80ಕ್ಕೂ ಹೆಚ್ಚು ಬಸ್ಗಳನ್ನು ಬಳಕೆ ಮಾಡಿಕೊಂಡಿರುವುದರಿಂದ ಚಿಕ್ಕಮಗಳೂರು ಬಸ್ ನಿಲ್ದಾಣದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸಾರ್ವಜನಿಕರು ಪರದಾಡುವಂತಾಯಿತು. ಬೆಳಗ್ಗೆಯಿಂದಲೇ ದೂರದ ಊರುಗಳಿಗೆ ತೆರಳುವ ಪ್ರಯಾಣಿಕರು ಕಾದು ಕಾದು ಹೈರಾಣಾಗಿ ಹೋದರು. ಇನ್ನು ಗ್ರಾಮಾಂತರ ನಿಲ್ದಾಣದಲ್ಲಿ ಸಂಜೆಯಿಂದ ಬಸ್ಸಿಗಾಗಿ ಕಾದು ಕಾದು ಸುಸ್ತಾದ ವಿದ್ಯಾರ್ಥಿಗಳು ಕೊನೆಗೆ ಪ್ರತಿಭಟನೆ ನಡೆಸಿ ಸರ್ಕಾರ ಹಾಗೂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ಬೇಕೇ ಬೇಕು, ಬಸ್ ಬೇಕು ಅನ್ನಿ. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮಾಂತರ ಭಾಗಕ್ಕೆ ಬಸ್ ಬಿಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮಾಂತರ ಭಾಗಕ್ಕೆ ಬಸ್ ಬಿಡದ ಕೆಎಸ್ಆರ್ಟಿಸಿಗೆ ಹೇಳಿ ಧಿಕ್ಕಾರ.
ಒಂದು ಊರಿಗೆ ಬಸ್ ಅಲ್ಲ, 250 ಬಸ್ಸು ಸಮಾವೇಶಕ್ಕೆ ಹೋಗಿದೆ.
ಅಲ್ಲ ಸರ್, ಒಂದೂರಿಗಲ್ಲ, ಒಂದೂರಿಗಲ್ಲ ಸರ್.
ನಾವೇನ್ ಮಾಡೋಣ ಹೇಳಿ?
ಸರ್, ಸಮಾವೇಶಕ್ಕೆ ಹೋದ್ರೆ ಪರ್ಯಾಯ ವ್ಯವಸ್ಥೆ ನೀವು ಮಾಡ್ಕೋಬೇಕು ಸರ್.
ಎಲ್ಲಿಂದ ಬರೋದು? ಬಸ್ಸೇ ಇಲ್ವಲ್ಲ, ಬಸ್ಸೇ ಇಲ್ವಲ್ಲ.
ಪರ್ಯಾಯ ವ್ಯವಸ್ಥೆ ನೀವು ಮಾಡ್ಕೋಬೇಕು. ಅಥವಾ ಅವ್ರು ಯಾರು ಸಮಾವೇಶ ಮಾಡ್ತಿದ್ದಾರೆ,
ಅಲ್ಲ ರೀ ತಮ್ಮ, ನಾನು ಹೇಳೋದ್ ಕೇಳಿ ಒಂದ್ ನಿಮಿಷ ಕೇಳಿ. ಈಗ
ಅವ್ರಿಗೆ ನೀವು ನಮ್ಮಲ್ಲಿ ಬಸ್ಸಿನ ಸಂಖ್ಯೆ ಕಮ್ಮಿ ಇದೆಯಪ್ಪ, ಬೆಳಿಗ್ಗೆ ಮತ್ತೆ ಸಂಜೆ ಟೈಮಲ್ಲಿ ಗ್ರಾಮಾಂತರ ಭಾಗಕ್ಕೆ ಹೋಗಕ್ಕೆ ಬಸ್ ಬೇಕು, ನೀವು ಪ್ರೈವೇಟ್ ಬಸ್ಸಿನ ವ್ಯವಸ್ಥೆ ಮಾಡ್ಕೋಬೇಕು ಅಥವಾ ನೀವು ಅವ್ರಿಗೆ ಮನವರಿಕೆ ಮಾಡಬೇಕು.
ಏನು ಸರ್ಕಾರದ ನಾವು ಉತ್ತರ ಕೊಡಕ್ಕಾಗತ್ತಾ? ಅಲ್ಲ, ಉತ್ತರ ಕೊಡಕ್ಕಾಗತ್ತಾ? ನಾವು ಒಂದೆರಡು ಬಸ್ ಅಲ್ಲ, 250 ಬಸ್ ಹೋಗಿರೋದು.
ಅವ್ರ ಸಿಎಂ ತಾನೆ, ಅವ್ರ ಸಿಎಂ ತಾನೆ, ಜನರು ಕಷ್ಟ ಅವ್ರಿಗೆ ಗೊತ್ತಾಗ್ಬೇಕು ಸರ್. ಏಕೆ ನಾವು ಮಾತ್ರ ಇಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇರೋದು, ಅವ್ರ ಕಾರಲ್ಲಿ ಹೋಗೋದ ಸರ್?
ಸರ್ಕಾರದ ಕಾರ್ಯಕ್ರಮಕ್ಕೆ ಬೆಳಗಿಂದಲೇ ಹೌದು.
ಬೆಳಿಗ್ಗೆಯಿಂದ ಬಸ್ ಇಲ್ಲ ನಾವು. ಬೆಳಿಗ್ಗೆ ಅವ್ರು ಯಾರೋ ಟಿಸಿ
ಸರ್, ತರೀಕೆರೆ ಬಂದಾರ ಬಸ್ ಜಾವಗಲಿಗೆ ಮಾತ್ರ ಬಸ್ ಮೇಲೆ ಬಸ್ ಬಿಡೋದಾ?
ಎಲ್ಲ ಊರಿಗೂ ಬಸ್ ಇಲ್ಲ, ಒಂದು ಊರಿಗಲ್ಲ, ಎಲ್ಲ ಊರಿಗೂ.
ಸರ್ ನೋಡಿ, ಅಣ್ಣ, ಜಾಗದಲ್ಲಿ ಅಷ್ಟು ಬಸ್ ಬಿಟ್ರಲ್ಲ ನೀವು ಸರ್.
ಯಾವ ಊರಿಗೂ ಇಲ್ಲ ರೀ, ಎಲ್ಲ
ನೋಡಿ, ಸರ್ಕಾರಿ
ಅಣ್ಣ, ತರೀಕೆರೆ ನಾವು ಎಲ್ಲರೂ ಮಾಡೋದು
ಅಲ್ಲಿ ಇಲ್ಲಿ ಇದೆ ಅಷ್ಟೇ.
ಸರ್ಕಾರಿ ಅಧಿಕಾರಿಗಳು ಜನಸೇವೆ
ಅಲ್ಲಿ ಇಲ್ಲಿ ಯಾಕೆ?
ಏನೋ ಫಂಕ್ಷನ್ ಇದೆ ಅಂತ
ಪ್ರತಿ ಊರಿಗೂ ಅಲ್ಲ ಸರ್, ಆ ಚಿಕ್ಕ ಚಿಕ್ಕ ಮಕ್ಕಳು, ಆ 1 2ನೇ ಕ್ಲಾಸ್ ಮಕ್ಕಳು ಇನ್ನೂ ಮನೆಗೆ ಹೋಗಿಲ್ಲ.
ಪ್ರೈವೇಟ್ ಗಾಡಿಗಳನ್ನೆಲ್ಲ, ಗೌರ್ಮೆಂಟ್ ಬಸ್ಗಳನ್ನೆಲ್ಲ ಫಂಕ್ಷನ್ ಕಳ್ಸಿದೀರಾ,
ಆ 1 2ನೇ ಕ್ಲಾಸ್ ಮಕ್ಕಳು ಇನ್ನೂ ಮನೆಗೆ ಹೋಗಿಲ್ಲ. 1 2ನೇ ಕ್ಲಾಸ್ ಮಕ್ಕಳು ಇನ್ನು ಮನೆಗೆ ಹೋಗಿಲ್ಲ.
ಎಲ್ಲಿ ಹೋಗ್ಬೇಕು?
ಸರ್ ಹೇಳಕ್
ಪ್ರೈವೇಟ್ ಬಿಡಿ ನೀವು.
ಬರ್ಲಿ, ಆಯ್ತು ಸರ್, ಆಯ್ತು, ನೀವು ಹೇಳ್ದಂಗೆ ಬಸ್ ಬರ್ಲಿ.
ಬಸ್ ಬಂದಲ್ಲಿ ನಾವು
ಬೇಕೇ ಬೇಕು.